ಓ ಸರ್ವಮಂಗಳ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಅಮ್ಮನವರ ಇವತ್ತ ಜನ್ಮದಿ ಜನ್ಮೋತ್ಸವ ಅಂತ ಹೇಳ್ತೀವಿ ಸಂಸ್ಕೃತದಲ್ಲಿ, ಇಂಗ್ಲಿಷಲ್ಲಿ ಬರ್ತಡೇ ಅಂತಾರೆ, ಕನ್ನಡದಲ್ಲಿ ಹುಟ್ಟುಹಬ್ಬ ಅಂತ ಕರೀತಾರೆ. ಅವರವರ ಭಾಷೆಯಲ್ಲಿ ಅವ್ರವ್ರು ಕರೀತಾರೆ. ಇದು ಸ- ಹಿಂದೆ ಪುರಾಣ ಪ್ರಸಿದ್ಧ ದೇವಸ್ಥಾನದ ವರ್ಧಂತಿ ಉತ್ಸವ ಅಂತ ಕರಿತೀವಿ. ಎಂದಿನಂತೆ ಬೆಳಗ್ಗೆ ನಾಲ್ಕೂವರೆಯಿಂದ ಮಾನ್ಯ ಸೂರಾಭಿಷೇಕ, ಅಭ್ಯಂಜನ ಸ್ನಾನ. ನಮ್ಮ ಮಕ್ಕಳಿಗೆ ಯಾವ ರೀತಿ ಬರ್ತಡೇ ಆಚರಣೆ ಮಾಡ್ತಾರೆ ಆ ರೀತಿ ಎಣ್ಣೆ ಸ್ನಾನ ಮಾಡ್ತಕ್ಕಂಥದ್ದು ಅಭ್ಯಂಜನ ಸ್ನಾನ. ಅದಾನಂತರ ಮಹಾನ್ಯಾಸ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ವಿಶೇಷವಾಗಿ ಚಾಮುಂಡೇಶ್ವರಿ ಅಲಂಕಾರ ಆಗಿರ್ತಕ್ಕಂಥ ಇದು ವಿಶೇಷವಾಗಿರ್ತಕ್ಕಂಥದ್ದು. ಹಾಗೆ ಈಗ ಒಂಬತ್ತುವರೆಗೆ ಮಹಾಮಂಗಳಾರತಿ ಆಗುತ್ತೆ. ಅದಾದ ನಂತರದಲ್ಲಿ ಚಿನ್ನದ ಪಲ್ಲಕ್ಕಿಯಲ್ಲಿ ಉತ್ಸವ ಆಗುತ್ತೆ. ಇವತ್ತಿನ ಬಹಳ ತುಂಬಾ ವಿಶೇಷ ಅಂತ ಹೇಳ್ಕೊಳ್ತೀನಿ ಜನ್ಮೋತ್ಸವದ ವಿಶೇಷವಾಗಿ. ಹತ್ತುವರೆಗೆ ರಾಜವಂಶಸ್ಥರು ಅದಕ್ಕೆ ಚಾಲನೆ ಕೊಡ್ತಾರೆ. ಅದಾದ ನಂತರದಲ್ಲಿ ದರ್ಶನದ ವ್ಯವಸ್ಥೆ ಹಿಂಗೆ ಮುಂದುವರ್ಕೊಂಡಾಗುತ್ತೆ. ವಿಶೇಷವಾಗಿ ಸಾಯಂಕಾಲ ರಾತ್ರಿ ಎಂಟುವರೆಗೆ ದರ್ಬಾರ್ ಉತ್ಸವ ಇರುತ್ತೆ. ಅರಮನೆಯಲ್ಲಿ ಯಾವ ರೀತಿ ಮಹಾರಾಜರು ದರ್ಬಾರ್ ಮಾಡ್ತಾರೋ ಆ ರೀತಿ ದರ್ಬಾರ್ ಉತ್ಸವ ನಡೀತಕ್ಕಂಥದ್ದು ಇವತ್ತಿನ ವಿಶೇಷ. ರಾತ್ರಿ ಹತ್ತುವರೆವರೆಗೂ ದರ್ಶನ ವ್ಯವಸ್ಥೆ ಹಿಂಗೆ ಮುಂದುವರ್ಕೊಂಡು.